ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಹಿಂಸಾಚಾರ ಭುಗಿಲೆದ್ದಿದೆ. ಹಿಂಸಾಚಾರಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. 22ಕ್ಕಿಂತ ಹೆಚ್ಚಿನ ಜನ ಗಾಯಗೊಂಡಿದ್ದಾರೆ. ಇಲ್ಲಿ ಮೂಲಭೂತ ಹಕ್ಕುಗಳಿಗಾಗಿ ಬೀದಿಗಿಳಿದಿದ್ದಾರೆ ಸಾವಿರಾರು ಜನ ಆ ಭಾಗದಲ್ಲಿ. ಅವಾಮಿ ಕ್ರಿಯಾ ಸಮಿತಿಯ ಕಡೆಯಿಂದ ಆಗ್ತಿರ್ತಕ್ಕಂಥ ಪ್ರತಿಭಟನೆ ಇದು. ಬಂದ್ ಜೊತೆಗೆ ನಮಗೆ ಮೂಲಭೂತ ಸೌಲಭ್ಯ ಕೊಡಿ ಅಂಥೇಳಿ ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಭಾರತದ ಕಾಶ್ಮೀರ ಇದೆಯಲ್ಲ, ಇದನ್ನು ಪಾಕ್ ಆಕ್ಯುಪೈಡ್ ಕಾಶ್ಮೀರ್, ಪಾಕ್ ಆಕ್ರಮಿತ ಕಾಶ್ಮೀರ ಅಂತ ಕರೀತಾರೆ. ಇಲ್ಲಿನ ಜನ ಇದೀಗ ಭುಗಿಲೆದ್ದಿರೋದು ನಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಿ, ಆಹಾರ ಕೇಳ್ತಾ ಇದ್ದಾರೋ, ನೀರು ಕೇಳ್ತಾ ಇದ್ದಾರೋ, ರಸ್ತೆ ಕೇಳ್ತಾ ಇದ್ದಾರೋ, ವಿದ್ಯುತ್ ಕೇಳ್ತಾ ಇದ್ದಾರೋ, ಬೆಳೆಗಳಿಗೆ ನೀರು ಕೇಳ್ತಾ ಇದ್ದಾರೋ, ಏನೋ ಒಂದು ವಿಚಾರ ಇದೆಯಲ್ಲ, ಬೇಸಿಕ್ ನೀಡ್ಸ್, ಮೂಲಭೂತ ಅವಶ್ಯಕತೆಗಳನ್ನು ನಮಗೆ ಪೂರೈಸಬೇಕು ಅಂತೇಳಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಈಗ ಪಾಕ್ ಆಕ್ಯುಪೈಡ್ ಕಾಶ್ಮೀರದಲ್ಲೇ ಇಂಥ ಪರಿಸ್ಥಿತಿ ಇದ್ದಾಗ ಇವರು ಇಂಡಿಯಾ ಬೇಕು, ಇಡೀ ಕಾಶ್ಮೀರ ನಮಗೆ ಕೊಟ್ಟುಬಿಡಿ ಅಂತ ಕೇಳ್ತಾರೆ. ಹಾಸ್ಯಾಸ್ಪದ ಅದು. ಇಡೀ ಭಾರತ ನಮಗೆ ಕೊಟ್ಟುಬಿಡಿ ಅಂತೇಳಿ ಇವ್ರು ಕೇಳೋದಿದೆಯಲ್ಲ, ಅದು ಹಾಸ್ಯಾಸ್ಪದ. ಇವರೇನು ಆಕ್ರಮಿಸ್ಕೊಂಡಿದ್ದಾರಲ್ಲ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ POK, ಅಲ್ಲಿನ ಜನರುಗಳಿಗೆ ಏನು ಕೊಡೋಕ್ಕಾಗ್ತಾ ಇಲ್ಲ. ಇನ್ನು ಈ ಇಡೀ ಕಾಶ್ಮೀರ ತೊಗೊಂಡು ಇವ್ರೇನು ಮಾಡ್ತಾರೆ ಅಂತ ಒಂದು ಪ್ರಶ್ನೆ ಇದೆ. ಸಹಜವಾಗಿ ಹೋರಾಟಗಾರರು ಮುಷ್ಕರ ಮಾಡ್ತಾ ಇದ್ದಾರೆ. ಜನಸಂದಣಿ ನಿಯಂತ್ರಣ ಮಾಡುವ ಸಲುವಾಗಿ ಭದ್ರತಾ ಪಡೆಗಳನ್ನು ನಿಯೋಜನೆ ಮಾಡಲಾಗಿದೆ. ಪಾಕ್ ಸರ್ಕಾರವನ್ನು ಚಿಂತೆಗೀಡು ಮಾಡಿದೆ POK ಅಶಾಂತಿ. ಇಂಟರ್ನೆಟ್ ಸೇವೆಗಳನ್ನು ಸರ್ಕಾರ ಇಲ್ಲಿ ಸ್ಥಗಿತ ಮಾಡಿದೆ.
हुक्मरानों देख लो, हुक्मरानों देख लो।
देखो जी, एक पुलिस वाला पौड़ी गिंदा FC दा नौजवान बिल्कुल इसा की आने ने।